ಮಹಾಭಾರತದ ಪ್ರಮುಖ ವ್ಯಕ್ತಿಗಳು: ಸತ್ಯವತಿ, ರಾಜರ್ಷಿ ಪರಾಶರನ ಪತ್ನಿ, ವ್ಯಾಸ ಮಹರ್ಷಿಯ ತಾಯಿ. ವ್ಯಾಸನು ಮಹಾಭಾರತವನ್ನು ರಚಿಸಿದ ಮಹರ್ಷಿ. ಧೃತರಾಷ್ಟ್ರ, ಪಾಂಡು, ವಿದುರರ ತಂದೆ. ಭೀಷ್ಮನು ಶಂತನು ಮತ್ತು ಗಂಗಾದೇವಿಯ ಪುತ್ರ, ಇಚ್ಛಾ ಮರಣಶಕ್ತಿ ಹೊಂದಿದ್ದನು. ವಿಚಿತ್ರವೀರ್ಯನು ಶಂತನುವಿನ ಮಗ, ಕಾಶಿರಾಜನ ಪುತ್ರಿಯರ ಪತಿ. ಚಿತ್ರಾಂಗದನು ಭೀಷ್ಮನ ಸಹೋದರ, ಯುದ್ಧದಲ್ಲಿ ಕೊಲ್ಲಲ್ಪಟ್ಟನು. ಅಂಬಾಲಿಕ ವಿಚಿತ್ರವೀರ್ಯನ ಪತ್ನಿ, ಪಾಂಡುರಾಜನ ತಾಯಿ. ಪಾಂಡುರಾಜನು ಧೃತರಾಷ್ಟ್ರನ ಸಹೋದರ, ಪಾಂಡವರ ತಂದೆ. ಧೃತರಾಷ್ಟ್ರನು ಕುರುವಂಶದ ಅರಸು, ಕೌರವರ ತಂದೆ. ಶಕುನಿಯು ಗಾಂಧಾರ ದೇಶದ ರಾಜ, ದುರ್ಯೋಧನನ ಮಿತ್ರ ಮತ್ತು ಸಲಹೆಗಾರ. ಕುಂತಿದೇವಿ ಪಾಂಡವರ ತಾಯಿ. ದುರ್ವಾಸ ಮಹರ್ಷಿಯ ವರದಿಂದ ಮಕ್ಕಳನ್ನು ಪಡೆದಳು. ಮಾದ್ರಿ ಪಾಂಡುರಾಜನ ಪತ್ನಿ, ನಕುಲ ಸಹದೇವರ ತಾಯಿ. ದುರ್ವಾಸನು ಶಾಪ ನೀಡುವಂತಹ ಪ್ರಸಿದ್ಧ ಮಹರ್ಷಿ. ಕರ್ಣನು ಕುಂತಿಯ ಪುತ್ರ, ಸೂರ್ಯನ ಮಗ, ದುರ್ಯೋಧನನ ಪ್ರಿಯ ಸ್ನೇಹಿತ. ಧರ್ಮರಾಜನು, ಯುಧಿಷ್ಠಿರನು ಸತ್ಯಪ್ರಿಯ ರಾಜ. ಭೀಮಸೇನನು ಬಲಶಾಲಿ ಪಾಂಡವ, ಹನುಮಂತನ ಸಹೋದರ. ಅರ್ಜುನನು ಶ್ರೇಷ್ಠ ಧನುರ್ಧಾರಿ, ಶ್ರೀಕೃಷ್ಣನ ಆತ್ಮೀಯ ಶಿಷ್ಯ. ನಕುಲ ಸಹದೇವರು ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ಜನಿಸಿದ ಪಾಂಡವರಿಬ್ಬರು. ದುರ್ಯೋಧನನು ಕೌರವರಿಗೆ ನಾಯಕ, ಪಾಂಡವರ ಶತ್ರು. ಭಾನುಮತಿ ದುರ್ಯೋಧನನ ಪತ್ನಿ. ರಾಧೆ ಕರ್ಣನ ದತ್ತತಾಯಿ. ದ್ರೋಣಾಚಾರ್ಯನು ಪಾಂಡವ ಕೌರವರ ಗುರು. ಕೃಪಾಚಾರ್ಯನು ಹಸ್ತಿನಾಪುರದ ರಾಜಗುರು. ಅಶ್ವತ್ಥಾಮನು ದ್ರೋಣಾಚಾರ್ಯನ ಪುತ್ರ, ಚಿರಂಜೀವಿ. ಶ್ರೀಕೃಷ್ಣನು ವಿಷ್ಣುವಿನ ಅವತಾರ, ಭಗವದ್ಗೀತೆಯ ಉಪದೇಶಕ. ದೇವಕಿ ಶ್ರೀಕೃಷ್ಣನ ತಾಯಿ. ವಸುದೇವನು ಶ್ರೀಕೃಷ್ಣನ ತಂದೆ. ರೇವತಿ ಬಲರಾಮನ ಪತ್ನಿ. ನಂದನು ಶ್ರೀಕೃಷ್ಣನ ಪೋಷಕ ತಂದೆ. ಶಿಶುಪಾಲನು ಶ್ರೀಕೃಷ್ಣನ ಶತ್ರು. ಜರಾಸಂಧನು ಮಗಧದ ರಾಜ, ಕೃಷ್ಣನ ವಿರೋಧಿ. ಬಕಾಸುರನು ಭೀಮನಿಂದ ವಧೆಯಾದ ದೈತ್ಯ. ದ್ರೌಪದಿಯು ಪಂಚಾಲರಾಜ ದ್ರುಪದರ ಪುತ್ರಿ, ಪಾಂಡವರ ಪತ್ನಿ. ದ್ರುಪದನು ಪಂಚಾಲರಾಜ ದ್ರೌಪದಿಯ ತಂದೆ. ದುಸ್ಸಲ ಧೃತರಾಷ್ಟ್ರನ ಪುತ್ರಿ. ಜಯದ್ರಥನು ಸೈಂಧವನು ಕೌರವರ ಸೋದರ ಸಂಬಂಧಿ, ಅಭಿಮನ್ಯುವಿನ ಮರಣಕ್ಕೆ ಕಾರಣ. ಸತ್ಯಭಾಮ ಶ್ರೀಕೃಷ್ಣನ ಪತ್ನಿ. ರುಕ್ಮಿಣಿ ಶ್ರೀಕೃಷ್ಣನ ಪ್ರಥಮ ಪತ್ನಿ. ಬಲರಾಮನು ಶ್ರೀಕೃಷ್ಣನ ಸಹೋದರ. ಹಲಾಯುಧ ಸಾತ್ಯಕಿ ಶ್ರೀಕೃಷ್ಣನ ಪ್ರಭಾವಶಾಲಿ ಯೋಧ. ಅಭಿಮನ್ಯು ಅರ್ಜುನನ ಪುತ್ರ, ಚಕ್ರವ್ಯೂಹದಲ್ಲಿ ಹೀರೋಮರಣವನ್ನಪ್ಪಿದನು. ಕೀಚಕನು ವಿರಾಟರಾಜ್ಯದಲ್ಲಿ ಪ್ರಭಾವಿ ವ್ಯಕ್ತಿ, ದ್ರೌಪದಿಯನ್ನು ಕಿರುಕುಳ ನೀಡಿದನು. ಏಕಲವ್ಯನು ಶ್ರೇಷ್ಠ ಧನುರ್ವಿದ್ಯಾ ಪುರುಷ, ಗುರುದಕ್ಷಿಣೆಗೆ ತನ್ನ ಬೊಟ್ಟೆಬೆರಳನ್ನು ಕತ್ತರಿಸಿದನು. ಇಂದ್ರನು ದೇವತೆಗಳ ರಾಜ, ಅರ್ಜುನನ ತಂದೆ. ಅಶ್ವಿನಿ ದೇವತೆಗಳು ನಕುಲ ಸಹದೇವರ ತಂದೆಗಳು. ಜನಮೇಜಯ ಮಹಾರಾಜನು ಪರೀಕ್ಷಿತನ ಪುತ್ರ, ಮಹಾಭಾರತ ಕಥೆಯನ್ನು ಕೇಳಿದ ರಾಜ.